ಎಲ್ಲರಿಗೂ ನಮಸ್ಕಾರ. EMRS ಶಿಕ್ಷಕರ ನೇಮಕಾತಿ ಇದೊಂದು ನಿಜಕ್ಕೂ ದೊಡ್ಡ ಅವಕಾಶ. ಆದರೆ ಇದರ ನಿಯಮಗಳೆಲ್ಲ ಸ್ವಲ್ಪ ಗೊಂದಲಮಯ ಅನಿಸಬಹುದು ಅಲ್ವಾ? ಹಾಗಿದ್ರೆ ಇವತ್ತಿನ ಈ ವಿವರಣೆಯಲ್ಲಿ TGT ಮತ್ತು PGT ಹುದ್ದೆಗಳಿಗೆ ಬೇಕಾದ ಪ್ರತಿಯೊಂದು ವಿವರವನ್ನು ಸರಳವಾಗಿ ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಏಕಲವ್ಯ ವಸತಿ ಶಾಲೆಯಲ್ಲಿ ಟೀಚರ್ ಆಗಬೇಕು ಅನ್ನೋದು ಅನೇಕರ ಕನಸಾಗಿರುತ್ತೆ. ಆದರೆ ಆ ಕನಸನ್ನ ನನಸು ಮಾಡಿಕೊಳ್ಳೋದು ಹೇಗೆ? ಅದಕ್ಕೆ ಮೊದಲ ಹೆಜ್ಜೆಯೇ ಈ ನೇಮಕಾತಿ ಪ್ರಕ್ರಿಯೆಯ ಪ್ರತಿಯೊಂದು ಹಂತವನ್ನು ಸರಿಯಾಗಿ ತಿಳಿದುಕೊಳ್ಳೋದು. ಹಾಗಿದ್ರೆ ನಮ್ಮ ಈ ಪಯಣದಲ್ಲಿ ಮೂರು ಮುಖ್ಯ ಘಟ್ಟಗಳಿವೆ. ಮೊದಲು ಅರ್ಹತೆ, ಆಮೇಲೆ ಪರೀಕ್ಷೆಗಳು ಮತ್ತು ಕೊನೆಗೆ ಕೆಲವು ಅತ್ಯಗತ್ಯ ಮಾಹಿತಿಗಳು. ಒಂದೊಂದಾಗಿ ಎಲ್ಲವನ್ನೂ ನೋಡೋಣ. ಸರಿ, ಮೊದಲನೆಯ ಹಾಗೂ ಅತಿ ಮುಖ್ಯವಾದ ಗೇಟು ಇದು. ಅಪ್ಲೈ ಮಾಡೋಕೆ ಮುಂಚೆ ಇಲ್ಲಿ ಕೇಳಿರೋ ಅರ್ಹತೆಗಳೆಲ್ಲ ಇವೆಯಾ ಇಲ್ವಾ ಅಂತ ಖಚಿತಪಡಿಸ್ಕೊಳ್ಳೋದು ಬಹಳ ಮುಖ್ಯ. ಮೊದಲಿಗೆ ವಯಸ್ಸಿನ ವಿಚಾರಕ್ಕೆ ಬರೋಣ. TGT ಹುದ್ದೆಗಳನ್ನ ನೋಡಿದ್ರೆ ಗರಿಷ್ಠ ವಯಸ್ಸು 35 ವರ್ಷ. ಅದೇ PGT ಹುದ್ದೆಗಳಿಗಾದ್ರೆ ಅದು 40 ವರ್ಷಕ್ಕೆ ಏರುತ್ತೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಇದೆ ನೋಡಿ. ಈಗಾಗಲೇ EMRSನಲ್ಲಿ ಕೆಲಸ ಮಾಡ್ತಾ ಇರೋರಿಗೆ 55 ವರ್ಷದವರೆಗೂ ವಯೋಮಿತಿ ಸಡಿಲಿಕೆ ಸಿಗುತ್ತೆ. ಇನ್ನು TGT ಹುದ್ದೆಗಳಿಗೆ ಬರೀ ಡಿಗ್ರಿ ಇದ್ರೆ ಸಾಲ್ದು, ವಿಷಯಗಳ ಕಾಂಬಿನೇಷನ್ ಬಹಳ ಮುಖ್ಯವಾಗುತ್ತೆ. ಉದಾಹರಣೆಗೆ ಗಣಿತ ಟೀಚರ್ ಆಗ್ಬೇಕಂದ್ರೆ ಡಿಗ್ರಿಯಲ್ಲಿ ಗಣಿತದ ಜೊತೆ ಫಿಸಿಕ್ಸ್ ಓದಿರೋದು ಕಡ್ಡಾಯ. ಇಂತಹ ಸಣ್ಣ ಸಣ್ಣ ವಿವರಗಳು ಅಪ್ಲಿಕೇಶನ್ ಸ್ವೀಕಾರ ಆಗತ್ತೋ ಅಥವಾ ರಿಜೆಕ್ಟ್ ಆಗುತ್ತೋ ಅನ್ನೋದನ್ನ ನಿರ್ಧಾರಿಸ್ಬೋದು. PGT ಹುದ್ದೆಗಳಿಗೆ ಬಂದ್ರೆ ಇಲ್ಲಿ ಮಾಸ್ಟರ್ಸ್ ಡಿಗ್ರಿ ಕಡ್ಡಾಯ. ಅಂದ್ರೆ ಯಾವ ವಿಷಯವನ್ನ ಬೋಧಿಸಬೇಕು ಅಂದ್ಕೊಂಡಿರ್ತಾರೋ ಅದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರಬೇಕು. ಕಂಪ್ಯೂಟರ್ ಸೈನ್ಸ್ನಂತಹ ಪೋಸ್ಟ್ಗಳಿಗೆ MSc ಅಥವಾ MTech ತರದ ನಿರ್ದಿಷ್ಟ ತಾಂತ್ರಿಕ ಅರ್ಹತೆಗಳನ್ನೇ ಕೇಳಿದ್ದಾರೆ. ನೋಡಿ, ಇದು ತುಂಬಾನೇ ಮುಖ್ಯವಾದ ಪಾಯಿಂಟ್. ಇದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ. ಬಿ.ಎಡ್. ಮತ್ತು ಡಿಗ್ರಿ ಜೊತೆಗೆ CTET paper 2 pass ಮಾಡಿರಲೇಬೇಕು. ಇದು ಕಡ್ಡಾಯ. ಸರಿ, ಅರ್ಹತೆಯ ಮೊದಲ ಹಂತವನ್ನ ದಾಟಿದ ಮೇಲೆ ಎದುರಾಗೋ ಅಸಲಿ ಚಾಲೆಂಜ್ ಅಂದ್ರೆ ಎಕ್ಸಾಮ್. ಈ ಎರಡು ಹಂತದ ಪರೀಕ್ಷೆ ಹೇಗಿರುತ್ತೆ ಅಂತ ಈಗ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ.
TGT ಪರೀಕ್ಷೆ ಅಂದ್ರೆ ಇದೊಂದು ಎರಡು ಹಂತದ ಸವಾಲು. ಮೊದಲನೇದು ಕ್ವಾಲಿಫೈಯಿಂಗ್ ಟೆಸ್ಟ್, ಎರಡನೇದು ಮೇನ್ಸ್. ಎರಡರಲ್ಲೂ ಗಮನಿಸಿ, ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ 65 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅಂದ್ರೆ ಆ ವಿಷಯದ ಮೇಲೆ ಎಷ್ಟು ಹಿಡಿತ ಇರಬೇಕು ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ.
PGT ಪರೀಕ್ಷೆ ಮಾದರಿ ಕೂಡ TGT ತರನೇ ಇದೆ. ಆದರೆ ಇಲ್ಲಿ ಸವಾಲು ಇನ್ನಷ್ಟು ದೊಡ್ಡದು. ಮೇನ್ಸ್ ಪರೀಕ್ಷೆಯಲ್ಲಿ 130 ಅಂಕಗಳಿದ್ದು ವಿಷಯಜ್ಞಾನಕ್ಕೆ 80 ಪ್ರಶ್ನೆಗಳನ್ನ ಮೀಸಲಿಟ್ಟಿದ್ದಾರೆ. ಅಂದ್ರೆ ಇಲ್ಲಿ ವಿಷಯದ ಬಗ್ಗೆ ಕೇವಲ ಜ್ಞಾನ ಇದ್ರೆ ಸಾಲದು, ಅದರಲ್ಲಿ ಪಾಂಡಿತ್ಯವೇ ಇರಬೇಕು ಅಂತ ನಿರೀಕ್ಷಿಸ್ತಾರೆ.
ಈ ಸಂಖ್ಯೆ ನೋಡಕ್ಕೆ ತುಂಬಾನೇ ಚಿಕ್ಕದಾಗಿ ಕಾಣ್ಬೋದು, ಆದರೆ ಸಾವಿರಾರು ಅಭ್ಯರ್ಥಿಗಳ ರಿಸಲ್ಟನ್ನೇ ಬದಲಿಸೋ ತಾಕತ್ತಿದಕ್ಕಿದೆ.
ಹಿಂದೆ ನೋಡಿದ ಆ ಸಂಖ್ಯೆಯ ಅಸಲಿ ಕಥೆನೇ ಇದು. ನೆಗೆಟಿವ್ ಮಾರ್ಕಿಂಗ್ ಅಂದ್ರೆ ಪ್ರತಿ ತಪ್ಪು ಉತ್ತರಕ್ಕೂ 0.25 ಅಂಕಗಳನ್ನ ಕಟ್ ಮಾಡ್ತಾರೆ. ಹಾಗಂದ್ರೆ ಏನು? ಇಲ್ಲಿ ಸ್ಪೀಡ್ ಮಾತ್ರ ಮುಖ್ಯ ಅಲ್ಲ, ಆಕ್ಯುರೇಸಿ ಕೂಡ ಅಷ್ಟೇ ಇಂಪಾರ್ಟೆಂಟ್. ಗೊತ್ತಿಲ್ಲದ ಪ್ರಶ್ನೆಗೆ ಉತ್ತರ ಹಾಕೋ ಮುಂಚೆ ಒಂದು ಕ್ಷಣ ಯೋಚನೆ ಮಾಡಲೇಬೇಕು. ಮತ್ತು ಇದು ಮತ್ತೊಂದು ಮ್ಯಾಜಿಕ್ ನಂಬರ್. ಇದೊಂದು ರೀತಿ ಗೇಟ್ ಕೀಪರ್ ಇದ್ದ ಹಾಗೆ. ಮುಂದಿನ ಹಂತಕ್ಕೆ ಹೋಗ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡೋದು ಇದೇ ಸಂಖ್ಯೆ. ಆ 40% ಯಾಕೆ ಅಷ್ಟು ಮುಖ್ಯ ಅಂದ್ರೆ ಅದು ಭಾಷಾ ಸಾಮರ್ಥ್ಯ ಪರೀಕ್ಷೆಯ ಕಟ್ ಆಫ್. ಹೌದು, ಇಂಗ್ಲಿಷ್ ಮತ್ತು ಹಿಂದಿ ಎರಡರಲ್ಲೂ ಕನಿಷ್ಠ 40% ಅಂಕಗಳನ್ನ ಪಡೀಲೇಬೇಕು. ಒಂದು ವೇಳೆ ಇದರಲ್ಲಿ ಫೇಲ್ ಆದ್ರೆ ಉತ್ತರ ಪತ್ರಿಕೆಯ ಉಳಿದ ಭಾಗವನ್ನ ವ್ಯಾಲ್ಯೂಯೇಷನ್ ಮಾಡೋದೇ ಇಲ್ಲ. ಅಷ್ಟು ನಿರ್ಣಾಯಕ ಈ ಹಂತ. ಪರೀಕ್ಷೆ ಏನು ಮತ್ತು ಹೇಗೆ ಅಂತ ನೋಡಿದ್ವಿ. ಈಗ ಯಾವಾಗ ಮತ್ತು ಎಲ್ಲಿ ಅನ್ನೋ ಪ್ರಾಕ್ಟಿಕಲ್ ಮಾಹಿತಿಗಳ ಕಡೆ ಗಮನ ಕೊಡೋಣ. 2025ರ ನೇಮಕಾತಿಯ ಪ್ರಮುಖ ದಿನಾಂಕಗಳು ಇಲ್ಲಿವೆ. ಅಪ್ಲಿಕೇಶನ್ ಹಾಕೋಕೆ ಅಕ್ಟೋಬರ್ 23 ಲಾಸ್ಟ್ ಡೇಟ್. ಪರೀಕ್ಷಾ ದಿನಾಂಕಗಳನ್ನ ಇಷ್ಟರಲ್ಲೇ ಅನೌನ್ಸ್ ಮಾಡ್ತಾರೆ, ಹಾಗಾಗಿ ಅಧಿಕೃತ ವೆಬ್ಸೈಟನ್ನ ಆಗಾಗ ಚೆಕ್ ಮಾಡ್ತಾ ಇರೋದು ಒಳ್ಳೆಯದು. ಎಕ್ಸಾಮ್ ಸೆಂಟರ್ ಹುಡುಕೋದು ತುಂಬಾನೇ ಸುಲಭ. ಅಧಿಕೃತ ಪೋರ್ಟಲ್ಗೆ ಹೋಗಿ ಲಾಗಿನ್ ಆಗಿ ಹಾಲ್ ಟಿಕೆಟ್ ಅಥವಾ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಡ್ರೆ ಅದರಲ್ಲಿ ಪರೀಕ್ಷಾ ಕೇಂದ್ರದ ಸಂಪೂರ್ಣ ವಿಳಾಸ ಸಿಗುತ್ತೆ. ಸರಿ, ಇಲ್ಲಿಯವರೆಗೂ ನಾವು ಚರ್ಚೆ ಮಾಡಿದ ಎಲ್ಲ ಪ್ರಮುಖ ಪಾಯಿಂಟ್ಸ್ಗಳನ್ನ ಒಮ್ಮೆ ಕ್ವಿಕ್ ಆಗಿ ನೆನಪು ಮಾಡಿಕೊಳ್ಳೋಣ. ಪ್ರತಿಯೊಬ್ಬರೂ ನೆನಪಿಡ್ಲೇಬೇಕಾದ ಕೆಲವು ವಿಷಯಗಳಿಲ್ಲಿವೆ. ಈ ಪಾಯಿಂಟ್ಸ್ಗಳನ್ನ ಮಾತ್ರ ಮರೆಯಲೇಬೇಡಿ, ತುಂಬಾನೇ ಮುಖ್ಯ. TGT ಮತ್ತು PGT ಹುದ್ದೆಗಳಿಗೆ ಯಾವುದೇ ಇಂಟರ್ವ್ಯೂ ಇಲ್ಲ. ಆಯ್ಕೆ ಸಂಪೂರ್ಣವಾಗಿ ಪರೀಕ್ಷೆಯ ಅಂಕಗಳ ಮೇಲೇನೇ ನಿಂತಿರುತ್ತೆ. ಮತ್ತೆ ಆ ನೆಗೆಟಿವ್ ಮಾರ್ಕಿಂಗ್ ಮತ್ತೆ ಲ್ಯಾಂಗ್ವೇಜ್ ಟೆಸ್ಟ್ ಇವೆರಡೂ ಫಲಿತಾಂಶವನ್ನೇ ಬದಲಿಸೋ ಶಕ್ತಿ ಹೊಂದಿವೆ. ಈ ಎಲ್ಲ ಮಾಹಿತಿ ಸಿಕ್ಕಿದ್ಮೇಲೆ ಯೋಚನೆ ಮಾಡಬೇಕಾದ ಪ್ರಶ್ನೆ ಇದು: ಈ ಅವಕಾಶವು ನಿಮ್ಮ ಕೆರಿಯರ್ ಗೋಲ್ಸ್ಗೆ ಸರಿ ಹೊಂದ್ತಾ? ಮುಂದೇನ್ ಮಾಡಬೇಕು ಅಂತ ಪ್ಲಾನ್ ಮಾಡೋಕೆ ಇದು ಸರಿಯಾದ ಸಮಯ? ಕೊನೆಯದಾಗಿ ಒಂದು ಮಾತು, ಯಾವುದೇ ಹೊಸ ಅಪ್ಡೇಟ್ಸ್ಗಳಿಗಾಗಿ ಯಾವಾಗಲೂ ಅಧಿಕೃತ EMRS ವೆಬ್ಸೈಟನ್ನೇ ಫಾಲೋ ಮಾಡಿ. ಈ ಮಾಹಿತಿಯೊಂದಿಗೆ ಈ ನೇಮಕಾತಿ ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಲು ಎಲ್ಲರೂ ಸಿದ್ಧರಾಗಿ. ಎಲ್ಲರಿಗೂ ಆಲ್ the best.